ಚಿಂತಾಮಣಿ ತಾಲೂಕಿನಲ್ಲಿ ಹದಿನೈದೂವರೆ ಕಿಲೋಮೀಟರ್ ಬೈಪಾಸ್ ರಸ್ತೆ ನಿರ್ಮಾಣ ಮಾಡಲು ಇನ್ನೂರ ಐವತ್ತೈದು ಕೋಟಿ ರುಗಳ ಹಣ ಹಾಗೂ ಬಂಗಾರಪೇಟೆಯಿಂದ ಚಿಂತಾಮಣಿ ಮೂಲಕ ಚೇಳೂರುವರೆಗಿನ ರಸ್ತೆಯನ್ನು ನಾಲ್ಕು ಪಥದ ರಸ್ತೆಯನ್ನಾಗಿ ಮಾಡಲು ಪ್ರಧಾನಿ ನರೇಂದ್ರ ಮೋದಿ ಅವರು ಸಾವಿರಾರು ಕೋಟಿ ರುಗಳನ್ನು ಬಿಡುಗಡೆ ಮಾಡಿದ್ದಾರೆ ಎಂದು ಸಂಸದ ಎಸ್ ಮುನಿಸ್ವಾಮಿರವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಚಿಲಕಲನೇರ್ಪು ಹೋಬಳಿ ಕೆಂಚಾರ್ಲಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಕೇಂದ್ರ ಸರ್ಕಾರದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದ ಎಸ್ ಮುನಿಸ್ವಾಮಿರವರು ಚಾಲನೆ ನೀಡಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಮೋದಿಯವರು ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಸ್ವಯಂ ಉದ್ಯೋಗ ಕೈಗೊಳ್ಳುವವರಿಗೆ ಒಂದು ಲಕ್ಷ ರುಗಳ ತನಕ ಸಾಲ ಸೌಲಭ್ಯವನ್ನು ಕಲ್ಪಿಸುತ್ತಿದ್ದು, ಅರ್ಹ ಫಲಾನುಭವಿಗಳು ಈ ಯೋಜನೆಯ ಸೌಲಭ್ಯವನ್ನು ಪಡೆದುಕೊಳ್ಳಬೇಕು. ಕೇಂದ್ರ ಸರ್ಕಾರದ ಯೋಜನೆಗಳು ಯಾವುದೇ ಪಕ್ಷ ಭೇದವಿಲ್ಲದೆ ಎಲ್ಲ ಪಕ್ಷಗಳ ಜನತೆ ಪಡೆದುಕೊಳ್ಳುತ್ತಿದ್ದು, ಯಾವುದೇ ಪಕ್ಷದವರು ಮೋದಿ ಜೊತೆ ಹೋಗಬಹುದು, ಬರಬಹುದು. ಖಾಸಗಿ ಆಸ್ಪತ್ರೆಗಳಿಗೆ ಹೋದರೆ ಬಡವರು ಬಡ ಜನರಿಗೆ ಸುಲಿಗೆ ಮಾಡುತ್ತಿದ್ದಾರೆ ಎಂದು ಗಮನಿಸಿ ಕೇಂದ್ರ ಸರ್ಕಾರ ದೇಶದ ಎಂಬತ್ತು ಕೋಟಿ ಜನರಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ನೀಡಿ ಜನರ ಪ್ರಾಣ ಉಳಿಸಲು ಮುಂದಾದರು. ದೇಶದ ಅನ್ನದಾತ ರೈತರ ಖಾತೆಗೆ ಮೂವತ್ತು ಸಾವಿರ ಕೋಟಿ ರು ಜಮಾ ಮಾಡಿದ್ದಾರೆ. ಹಳ್ಳಿಗಾಡಿನ ಎಲ್ಲ ಜನರಿಗೆ ಶುದ್ಧ ಕುಡಿಯುವ ನೀರು ಕೊಡಬೇಕೆಂದು ಕೋಟ್ಯಾಂತರ ರುಗಳನ್ನು ವ್ಯಯ ಮಾಡಿ ಜಲಜೀವನ್ ಮಿಷನ್ ಮೂಲಕ ಗ್ರಾಮೀಣ ಭಾಗದ ಜನರ ಮನೆ ಬಾಗಿಲಿಗೆ ನಳ ಸಂಪರ್ಕವನ್ನು ಮಾಡಿದ್ದಾರೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಸಂಸದರು ಅರ್ಹ ಫಲಾನುಭವಿಗಳಿಗೆ ಆಯುಷ್ಮಾನ್ ಭಾರತ್ ಕಾರ್ಡ್ಗಳು ಹಾಗೂ ಗ್ಯಾಸ್ ಸಿಲಿಂಡರ್ ಸ್ಟವ್ಗಳನ್ನು ವಿತರಣೆ ಮಾಡಿದರು. ಹಾಗೂ ಡ್ರೋನ್ ಮೂಲಕ ರೈತರ ಬೆಳೆಗಳಿಗೆ ಔಷಧಿಗಳನ್ನು ಸಿಂಪಡಣೆ ಮಾಡುವ ಪ್ರಾತ್ಯಕ್ಷಿಕತೆ ಕಾರ್ಯಕ್ಕೆ ಸಂಸದರು ಚಾಲನೆ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ದೆಹಲಿಯ ಪ್ರತಿನಿಧಿ ಆಶೀಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಣೇಶ್ ರೆಡ್ಡಿ, ಉಪಾಧ್ಯಕ್ಷ ಗಂಗಮ್ಮ, ಮುಖಂಡರಾದ ದೇವನಹಳ್ಳಿ ಗೋಪಿ, ಸಿಕಲ್ ರಾಮಚಂದ್ರಗೌಡ, ಆನಂದಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ಭಾಸ್ಕರ್, ಅಪ್ಸಾನಹಳ್ಳಿ ವೆಂಕಟರಾಮರೆಡ್ಡಿ ಸೇರಿದಂತೆ ಕೆಂಚಾರ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಕೆಂಚಾರ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಮಾಡ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದಾಗ ಹದಿನೈದುವರೆ ಕಿಲೋಮೀಟರ್ ಬೈಪಾಸ್ ರೋಡ್ ಮಾಡೋದಕ್ಕೆ ಇನ್ನೂರ ಐವತ್ತೈದು ಕೋಟಿ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಘಟಕ, ಆಕ್ಸಿಜನ್ ಬೆಡ್ಗಳು, ಇನ್ನೊಂದು ಮತ್ತೊಂದು ಪ್ರತಿಯೊಂದು ಸವಲತ್ತುಗಳನ್ನ ಇಡೀ ದೇಶದಲ್ಲಿ ಮುಂದೆ ಕರೋನಾ ಬಂದ್ರೆ ಎದುರಿಸುವಷ್ಟು ಶಕ್ತಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಕ್ಕೋಸ್ಕರ.
ಅದಾದ್ಮೇಲೆ ನಾವು ನೋಡಿದಿರಿ ರೀಸೆಂಟ್ ಆಗಿ ನಮ್ಮ ಚೇಳೂರಿಂದ ಬಂಗಾರಪೇಟೆಗೆ ಹೋಗುವಂತ ರಸ್ತೆ ಏನಿತ್ತು ಅದು ಡಬಲ್ ರೋಡ್ ಇತ್ತು. ಅದನ್ನ ನಾಲ್ಕು ಪಥದ ರಸ್ತೆ ಮಾಡೋದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸಾವಿರಾರು ಕೋಟಿ ಹಣಗಳ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಕೀರ್ತಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಸೇರ್ಬೇಕು. ನರೇಂದ್ರ ಮೋದಿ ಅವರು ಗೊತ್ತು ಯಾವ ಹಳ್ಳಿಯಿಂದ ಹಳ್ಳಿಗೆ ಸಂಪರ್ಕ ಕಲ್ಸ್ಬೇಕಂದ್ರೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ನನ್ನ ಎಂ ಪಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಚಿಂತಾಮಣಿ, ಶ್ರೀನಿವಾಸಪುರ, ಶಿಡ್ಲಘಟ್ಟ ಎಲ್ಲ ಎಂಟು ತಾಲೂಕಲ್ಲಿ ನೂರ ಎಪ್ಪತ್ತಾರು ಕಿಲೋಮೀಟರ್ ರಸ್ತೆ ಮಾಡಿರ್ತಕ್ಕಂಥದ್ದು ನೀವು ನೋಡಿದಿರಿ, ಬೋರ್ಡ್ ಹಾಕಿದಿರಿ. ನಾವೇ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಬಸ್ ಸ್ಟ್ಯಾಂಡ್ ಕಟ್ಟಿರ್ತಕ್ಕಂಥದ್ದು ನಾವೇ, ಐಮಾಸ್ ಲೈಟ್ ಕೊಟ್ಟಿರ್ತಕ್ಕಂಥದ್ದು ನಾವೇ. ಇವತ್ತು ಈ ಎಲ್ಲ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕಾ ಬೇಡ? ಜೋರಾಗಿ ಆಗ್ಬೇಕಾ ಬೇಡ? ಆಗ್ಬೇಕಂದ್ರೆ ಈ ಯೋಜನೆಗಳನ್ನ ಚಾಚು ತಪ್ಪದೆ ಅಧಿಕಾರಿಗಳು ಡೆಲ್ಲಿಯಿಂದನೂ ಬಂದಿದ್ದಾರೆ ನಮ್ಮ ಇವರು ಆಶೀಶ್ ಅವರು. ಏನಕ್ಕಂದ್ರೆ ಮೋದಿಯವರು I A S ಅಧಿಕಾರಿಗಳನ್ನ ಅವ್ರ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲೇ ಇರ್ತಕ್ಕಂಥವ್ರು ಆಶೀಶ್ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿಂದ ಇಲ್ಲಿಗೆ ಬಂದಿರೋದು ಏನಕ್ಕಂದ್ರೆ ಇದನ್ನ ಸರಿಯಾಗಿ ಮಾಡ್ತಾ ಇದಾರ ಇಲ್ಲ ಅಂತ ನೋಡಕ್ಕೆ. ಇದ್ರಲ್ಲಿ ರಾಜಕಾರಣ ಮಾಡ್ಕೊಡ್ದು, ಇಲ್ಲೇನಪ್ಪ ಹಂಗೈತೆ ಹಿಂಗೈತೆ ಅದೈತೆ ಇದೆ ಅಂತ ಇದೆ. ನಾವಾಗ್ಲಿ ನೀವಾಗ್ಲಿ ಯಾರೇ ಆಗ್ಲಿ ನಾವೆಲ್ಲ ಸೇರಿ ಕೈ ಜೋಡಿಸಿ ಈ ಸ್ಕೀಮ್ಗಳನ್ನ ಜನಕ್ಕೆ ಕೊಡ್ಬೇಕು. ನಿಮ್ಮ ಬ್ಯಾಂಕ್ಗಳಿಗೆ ಬಂದಾಗ ಇಂಪ್ಲುಯೆನ್ಸ್ ಕರ್ಕೊಂಬನ್ರಿ, ಅವ್ರನ್ನ ಕರ್ಕೊಂಬನ್ರಿ, ಎಂ ಪಿ ಅವ್ರ ಕೈನಲ್ಲಿ ಹೇಳ್ಸ್ರಿ, ಎಂ ಎಲ್ ಅವ್ರ ಕೈನಲ್ಲಿ ಹೇಳ್ಸ್ರಿ. ದಯವಿಟ್ಟು ಆ ಕೆಲಸಗಳನ್ನ ಮಾಡಕ್ ಹೋಗ್ಬೇಡ್ರಿ. ನೀವು ಮನ್ಸ್ ಮಾಡಿದ್ರೆ ನಿಮ್ ಮನೆಯಿಂದ ಏನ್ ಕೊಡಂತವ್ದೇನಿಲ್ಲ. ನರೇಂದ್ರ ಮೋದಿ ಅವರು ಶೂಟಿ ಹಾಕಿದ್ದಾರೆ ನಿಮ್ಗೆ ಅಲ್ವಾ? ನಿರ್ಮಲ್ ನಿರ್ಮಲಾ ಸೀತಾರಾಮನ್ ಅವ್ರು ನಿಮ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ, ಎಲ್ಲರಿಗೂ ಲೋನ್ ಕೊಡ್ರಿ ಅಂತೇಳಿ. ದಯವಿಟ್ಟು ಇದನ್ನ ಕೊಡಂತ ಕೆಲಸಗಳು ಮಾಡಿದ್ರೆ ನಮ್ಮ ಹೆಣ್ಮಕ್ಳು ಇರ್ಲಿ ಗಂಡ್ ಮಕ್ಳು ಇರ್ಲಿ ಅವ್ರ ಜೀವನನ ಅವರು ರೂಪಿಸ್ಕೊತಾರೆ. ಕಾಂಕ್ರೀಟ್ ರಸ್ತೆ ಇರ್ಬೋದು, ಕಾಂಕ್ರೀಟ್ ಡ್ರೈನೇಜ್ ಇರ್ಬೋದು, ಐಮಾಸ್ ಲೈಟ್ ಇರ್ಬೋದು, ಕಸದ ತೊಟ್ಟಿ ಇರ್ಬೋದು, ಇವೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ. ಅದಕ್ಕೋಸ್ಕರ ನಾವು ನೋಡಿದ್ರಿ ಇಲ್ಲಿ ಗ್ಯಾಸ್ ಅಲ್ಲಿ ನಿಲ್ಸವ್ರಲ್ಲಿ ನಮ್ಮ ಏಜೆನ್ಸಿ ಅವ್ರು ಬಂದವ್ರೆ, ಯಾರ್ಯಾರು ಗ್ಯಾಸ್ ಇಲ್ಲ ಅವರು ಆಧಾರ್ ಕಾರ್ಡ್ ಅವ್ರ ಮನೆಗಳವ್ರದ್ದು, ಅವ್ರದ್ದು voter I D, ration card, ಎರಡು ಫೋಟೋ, ಬ್ಯಾಂಕ್ ಪಾಸ್ಬುಕ್ ಕೊಟ್ರೆ ಎರಡೇ ದಿವಸದಲ್ಲಿ ನಿಮ್ಗೆ ಗ್ಯಾಸ್ ಕೊಡೋಂಥ ಕೆಲಸ ಅವರು ಫ್ರೀಯಾಗಿ ಒಂದು ಗ್ಯಾಸ್ ಸಿಲಿಂಡ್ರು, ಅದಾದ್ಮೇಲೆ ಸ್ಟವ್, ಅದು ಬರ್ನಾಲು, ಆ ಪೈಪು, ರೆಗ್ಯುಲೇಟರ್ ಎಲ್ಲ ಸೇರಿಸಿ ಅವ್ರು ಕೊಡ್ತಾರೆ. ಯಾರ್ಯಾರು ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ನರ್ಸುಗಳು ನೀವೆಲ್ಲ ಇದ್ದೀರಿ, ಹಳ್ಳಿ ಹಳ್ಳಿಯಲ್ಲಿ ಓಡಾಡ್ತೀರಿ, ಪಿ ಡಿ ಒಗಳು, ಬಿಲ್ ಕಲೆಕ್ಟರ್, ಸೆಕ್ರೆಟರಿಗಳು, ಗ್ರಾಮ ಪಂಚಾಯತ್ ಮೆಂಬರ್ಗಳು, ಉಪಾಧ್ಯಕ್ಷರು, ಅಧ್ಯಕ್ಷರು, ಮುಖಂಡರುಗಳು, ಯಾರ್ಯಾರು ಮನೇಲಿ ಇಲ್ಲ ಅದನ್ನ ಹುಡುಕ್ಸಿ ನೀವು ಕೊಡಿಸ್ದಾಗ ಮಾತ್ರನೇ ನೀವು ಒಳ್ಳೆ ಪ್ರಜೆಗಳು ಈ ಭಾರತ ದೇಶಕ್ಕೆ. ಇಲ್ಲಾಂದ್ರೆ ನೀವು ಒಳ್ಳೆ ಪ್ರಜೆಗಳಾಗಕ್ಕೆ ಸಾಧ್ಯನೇ ಇಲ್ಲ. ನೀವು ತಂದೆ ಕಷ್ಟ ಬಿದ್ದಿರ್ತಾರೆ, ನಾನು ಹೇಳಿರ್ತೀನಿ, ಕೂಲಿ ನಾಲಿ ಮಾಡಿರ್ತಾರೆ, ನಾನು ಅವಾಗ್ಲೇನೆ ಹೇಳಿದ್ದೀನಿ, ಊಟಕ್ಕೆ ಅಕ್ಕಿ ಅದು ಇದು ತಂದಾಕಿರ್ತಾರೆ, ತಾಯಿ ಕಷ್ಟಪಟ್ಟು ಅಡಿಗೆ ಮಾಡಿರ್ತಾರೆ, ಅದನ್ನ ಮಕ್ಕಳಾದಂತವ್ರು ತಿಂದ್ರೇನೆ ತಂದೆ ತಾಯಿಗೆ ಸಮಾಧಾನ. ಅದೇ ರೀತಿಯಲ್ಲಿ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳೇನಿದೆ ಅದನ್ನ ಜನರಿಗೆ ಸರಿಯಾದಂತ ರೀತಿಯಲ್ಲಿ ತಲುಪಿಸ್ದಂಗೆ ಮಾಡ್ದಾಗೆ ನಾವು ನಿಜವಾದಂತ ಒಳ್ಳೆ ಪ್ರಜೆಗಳು, ಒಳ್ಳೆ ಲೀಡರ್ಗಳಾಗ್ತೀರಿ. ಇಲ್ಲಾಂದ್ರೆ ಝೀರೋಗಳಾಗ್ತೀರಿ, ಝೀರೋ ಆಗ್ತೀರಿ. ಅದಕ್ಕೋಸ್ಕರ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಯೋಜನೆಗಳೇನಿದೆ, ಈ ಯೋಜನೆಗಳನ್ನ ತಲುಪಿಸಂತ ನಿಟ್ಟಿನಲ್ಲಿ ಇವತ್ತು ನಾವು ನೋಡಿದಿರಿ, ಇಲ್ಲಿ ನಾವೆಲ್ಲ ತರಕಾರಿ ಬೆಳಿತೀರಿ, ಹಣ್ಣು ಬೆಳಿತೀರಿ, ಹೂ ಬೆಳಿತೀರಿ, ಎತ್ಕೊಂಡೋಗಿ ಚಿಂತಾಮಣಿಯಲ್ಲಿ, ಶ್ರೀನಿವಾಸಪುರದಲ್ಲಿ, ಮಾಲೂರಲ್ಲಿ, ಕೋಲಾರಲ್ಲಿ ಮಾರ್ಕೊಂಬರ್ತೀರಿ. ಫುಟ್ಪಾತ್ ಅಲ್ಲಿ ಅಲ್ಲೇ ಅಂಗಡಿ, ನಮ್ ಸ್ವಂತ ಅಂಗಡಿ ಇರಲ್ಲ, ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ಕೊಂಬರ್ತೀರಿ. ಯಾರನ್ನಾದ್ರೂ ಬಂಡವಾಳ ಕಾಸು ಬೇಕಾ, ತೋಟದಲ್ಲಿ ಹೋಗಿ ತರಕಾರಿ ತಗೊಬೇಕು, ಹಣ್ಣು ತಗೊಬೇಕಂತ ಹೇಳಿ ನಮ್ಮ ಉಪಾಧ್ಯಕ್ಷನ ಮೆಂಬರ್ಗಳನ್ನ ಯಾರನ್ನಾದ್ರೂ ಕಾಸು ಕೇಳಿದ್ರೆ ಐನೂರು ರೂಪಾಯಿ ಕಾಸು ಕೊಡ್ತಾರೆ. ಐನೂರು ರೂಪಾಯಿಗೆ ಏನ್ ಮಾಡಕ್ಕಂತದೆ? ಹತ್ತು ಸಾವಿರ ರೂಪಾಯಿ ಬೇಕು. ನಮ್ಮ ಪತ್ರಕರ್ತರನಾಗ ಹತ್ತು ಸಾವಿರ ರೂಪಾಯಿ ಕೇಳಿದ್ರೆ ಅಲ್ಲೆಲ್ಲ ಈಸ್ಕೊಡ್ತೀನಿ, ಐನೂರು ರೂಪಾಯಿ ಕೊಡ್ತೀಯ ದಿನಕ್ಕೆ ಅಂತ ಕೇಳ್ತಾರೆ. ನಮ್ ಲೀಡರ್ ಕೇಳಿದ್ರೆ ಹಂಗೆ ಹೇಳ್ತಾರೆ, ಅಲ್ಲೆಲ್ಲ ಅದೆಲ್ಲ ಈಸ್ಕೊಡ್ತೀನಿ ಬಡ್ಡಿಕ, ಐನೂರು ರೂಪಾಯಿ ದಿನಕ್ಕೆ ಸೇರಿಸ್ಕೊಡ್ತೀಯ ಅಂತ ಕೇಳ್ತಾರೆ. ಹತ್ತು ಸಾವಿರ ರೂಪಾಯಿ ಇಸ್ಕೊಡ್ತೀನಿ, ಸಾವಿರ ರೂಪಾಯಿ ಕೊಡ್ತೀಯ ದಿನಕ್ಕೆ ಅಂತ ಹೇಳ್ತಾರೆ. ಅವ್ರ ಸಾವಿರ ರೂಪಾಯಿ ಕಟ್ಟೋದಕ್ಕೆ ನಾವು ಹತ್ತು ಸಾವಿರ ರೂಪಾಯಿಗೆ ನಾವು ಕಷ್ಟ ಬಿದ್ರೆ ನಮ್ಗೇನ್ ಕಾಸು ಬರ್ತದೆ, ಅವ್ರಿಗೇನ್ ಕಾಸು ಬರ್ತದೆ? ಇದನ್ನೆಲ್ಲ ನೋಡಿದಂತ ಸನ್ಮಾನ್ಯ ನರೇಂದ್ರ ಮೋದಿಯವರು ಯಾರ್ಯಾರು Aadhaar card, ration card, voter I D, footpath ಅಲ್ಲಿ ಹಣ್ಣು, ತರಕಾರಿ, ಸೊಪ್ಪು ಇದನ್ನೆಲ್ಲ ಮಾರ್ತಾರೆ. ಯಾರ್ಯಾರು ಈ ಚಪ್ಪಲಿ ಅಂಗಡಿ ಇಟ್ಕೊಂಡಿರ್ತಾರೆ, ಕೆಲವರು ಕುಲ್ಮೆ ಅಂಗಡಿ ಇಟ್ಕೊಂಡಿರ್ತಾರೆ, ರೈತರಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನ ಇಟ್ಕೊಂಡಿರ್ತಾರೆ. ಇವನ್ನೆಲ್ಲ ಇಟ್ಕೊಂಡಿರ್ತಕ್ಕಂಥ ಪೆಟ್ಟಿ ಅಂಗಡಿ, ತಳ್ಳಗಾಡಿಗಳವ್ರಿಗೆ ಇವ್ರಿಗೆಲ್ಲ ಈ ಡಾಕ್ಯುಮೆಂಟ್ಸ್ ಇಸ್ಕೊಂಡು ಅಲ್ಲಿರ್ತಕ್ಕಂಥ ಪುರಸಭೆಯಲ್ಲಿ ಒಂದ್ ಕಂಪ್ಯೂಟರ್ ಸೆಟ್ ಇರುತ್ತೆ, ಅಲ್ಲಿ ಹೋಗಿ ಎಂಟ್ರಿ ಮಾಡಿಸೋದ್ರ ಮುಖಾಂತರ ನಮ್ ಲೀಡರ್ ಎಂಟ್ರಿ ಮಾಡಿಸಿದ್ರೆ ಸಾವಿರ ಜನ ಈ ಟೌನ್ ಅಲ್ಲಿ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ರೆ ಸಾವಿರ ಜನಕ್ಕೂ ಹತ್ತು ಸಾವಿರ ಕೊಡ್ತಾರೆ ಒಬ್ಬೊಬ್ಬರಿಗೆ. ಇವತ್ತು ಅವ್ರಿಗೆ ಯಾವುದೇ ರೀತಿಯಂತ ಒಳ್ಳೆ ವಿದ್ಯಾಭ್ಯಾಸ ಕೊಡೋದಕ್ಕೆ ಸ್ಕೂಲ್ಗಳು ಇರಲಿಲ್ಲ, ಕಾಲೇಜುಗಳು ಇರಲಿಲ್ಲ, ಜಮ್ಮು ಕಾಶ್ಮೀರದಲ್ಲಿ ಒಳ್ಳೆ ಫ್ಯಾಕ್ಟರಿಗಳು ಇರಲಿಲ್ಲ, ಕೆಲಸಗಳನ್ನು ಕೊಡ್ತಾ ಇರಲಿಲ್ಲ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಆರ್ಟಿಕಲ್ ತ್ರೀ ಸೆವೆಂಟಿ ಅಂತ ಏನಿತ್ತು ಅದನ್ನ ತೆಗೆದಾಕಿ ಒಂದು ದೇಶದಲ್ಲಿ ಒಂದು ಸಂವಿಧಾನ, ಒಂದು ಕಾನೂನು, ಒಂದು ಬಾವುಟ ಅಂತ ಹೇಳ್ಬಿಟ್ಟು ಹೇಳಿದ್ ಮಾಡಿ ಇವತ್ತು ಜಮ್ಮು ಕಾಶ್ಮೀರ್ನ ನಮ್ಮ ಭಾರತ ದೇಶದ ಸ್ವರ್ಗ ಅಂತ ಹೇಳಿ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಅದನ್ನ ಮಾಡಿ ಇವತ್ತು ಸ್ಕೂಲ್ಗಳು, ಫ್ಯಾಕ್ಟರಿಗಳೆಲ್ಲ ಕಟ್ಟಂಗ್ ಮಾಡಿ ಯಾರ್ಯಾರು ಕೆಲಸ ಇಲ್ದಿರ ಪಾಕಿಸ್ತಾನ ಅವ್ರ ಹತ್ರ ಕಾಸುಗಳು ಇಸ್ಕೊಂಡು ಕಲ್ಲುಗಳು ಹೊಡಿತಾ ಇದ್ರು, ಅವ್ರ ಕೈ ಕೆಲಸ ಕೊಟ್ಟು ಇವತ್ತು ಪಾಕಿಸ್ತಾನ ಅವ್ರು ನಮ್ ತಂಟೆಗೆ ಬರ್ಬೇಕಂದ್ರೆ ನೂರು ಸಲ ಯೋಚನೆ ಮಾಡ್ಬೇಕು. ಹಂಗ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಕ್ಕಾಗಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ರಿಂದನೇ. ಇವತ್ತು ಕೋಲಾರಲ್ಲಿ ಕ್ಲಾಕ್ ಟವರ್ ಅಲ್ಲಿ ಯಾವುದೋ ಒಂದು ಧರ್ಮದ ಬಾವುಟ ಆಗ್ತಾ ಇತ್ತು, ಇವತ್ತು ಭಾರತ ದೇಶದ ಬಾವುಟ ಹಾಕಕ್ಕಾಗಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ರಿಂದನೇ.
ಅದಕ್ಕೋಸ್ಕರ ಈ ದೇಶದಲ್ಲಿರ್ತಕ್ಕಂಥವ್ರು ನಾವೆಲ್ಲ ಆಂತರಿಕವಾಗಿ ಏನೇನು ಭಿನ್ನಾಭಿಪ್ರಾಯಗಳಿದೆ ಅದನ್ನೆಲ್ಲ ಸೈಡ್ಗಿಟ್ಟು, ನೀವೆಲ್ಲ ನನ್ನ ಕೋಟ್ ಹಾಕಿದ್ರಿಂದಾನೆ, ನೀವು ನನ್ನನ್ನು ಎಂ ಪಿ ಮಾಡಿದ್ರಿಂದಾನೆ, ಅವನ್ ಯಾರು ಅಲ್ಲಿ ಒಳಗಡೆ ಹೋದವ್ರನ್ನ ಹಿಡಿದು ನಾಲ್ಕಿಕ್ಕಿ ಪಾರ್ಲಿಮೆಂಟ್ ಅಲ್ಲಿ ಆ ಸೆಕ್ಯೂರಿಟಿಗೆ ಹ್ಯಾಂಡ್ ಓವರ್ ಮಾಡಿರ್ತಕ್ಕಂಥ ದೇಶಕ್ಕೋಸ್ಕರ ನಾವು ಪ್ರಾಣ ಕೊಡಕ್ಕೂ ನಾವು ರೆಡಿಯಾಗಿದ್ದೀರಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಾಲ್ಕು ಸಲ ಮುಖ್ಯಮಂತ್ರಿಗಳಾಗಿ, ಎರಡು ಸಲ ಪ್ರಧಾನಮಂತ್ರಿಯಾಗಿ ದಿನಕ್ಕೆ ಹದಿನೆಂಟು ಗಂಟೆ ಕಾಲ ಕೆಲಸ ಮಾಡ್ತಾರೆ. ದೇಶ ಚೆನ್ನಾಗಿರ್ಬೇಕು, ನಾವೆಲ್ಲ ಬಲಿಷ್ಠರಾಗಿರ್ಬೇಕು, ನಮ್ಮ ಯುವಕರು ನಮ್ಮ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಒಂದೇ ಒಂದು ದಿನ ರಜೆ ಹಾಕಿಲ್ಲ. ಭಾನುವಾರ ಇವತ್ತು ಪ್ರೋಗ್ರಾಮ್ ಮಾಡ್ಬೇಕಂದ್ರೆ ಆಫೀಸರ್ ಫೋನ್ ಮಾಡೋದು, ಸಾ ನಮ್ಮ ಯಜಮಾನ್ರು ಚಿಕನ್ ತಂದವ್ರೆ, ಒಂದು ದಿನ ರಜೆ ಹಾಕಿರೋದು ನೋಡಿದಿರಿ ನೀವು? ಒಂದು ದಿನ ರಜೆ ಹಾಕಿಲ್ಲ ಅವರು. ಹದಿನೆಂಟು ಗಂಟೆ ಒಂದ್ ದಿನಕ್ಕೆ ಕೆಲಸ ಮಾಡ್ತಾರೆ. ನಮ್ಮ ಮನೆಗಳಲ್ಲಿ ಯಾರಾದ್ರೂ ತೀರೋದ್ರೆ ನಾವ್ ಎರಡು ದಿನ ಮೂರ್ ದಿನ ಮನೆಯಿಂದ ಈಚೆಗೆ ಬರಲ್ಲ, ಎಲ್ಲಾ ಕೆಲ್ಸಗಳಿಗೂ ರಜೆ ಹಾಕ್ಬಿಡ್ತೀವಿ. ತೋಟದಲ್ಲಿ ಒಂದಿನ ಕಷ್ಟಪಟ್ಟು ಕೆಲಸ ಮಾಡಿ ಎರಡನೇ ದಿನ ಬಿಸಿ ಬಿಸಿ ನೀರ್ ಹಾಕು, ಇದ್ ಮಾಡಿ, ಯಾರು ಬಂದ್ರೆ ಇಲ್ಲ ಅಂತ ಹೇಳು, ನಾನ್ ಮಲ್ಕೊಂಡು ನಿದ್ದೆ ಮಾಡ್ಬಿಡ್ತೀನಿ, ರೆಸ್ಟ್ ತಗೊಂತೀನಿ ಅಂತಾರೆ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ತಾಯಿ ತೀರಂತ ಸಂದರ್ಭದಲ್ಲಿ ಯಾವತ್ತು ಅವ್ರಿಗೆ ಯಾವುದೇ ರೀತಿಯಂತ ಒಳ್ಳೆ ವಿದ್ಯಾಭ್ಯಾಸ ಕೊಡೋದಕ್ಕೆ ಸ್ಕೂಲ್ಗಳು ಇರಲಿಲ್ಲ, ಕಾಲೇಜುಗಳು ಇರಲಿಲ್ಲ, ಜಮ್ಮು ಕಾಶ್ಮೀರದಲ್ಲಿ ಒಳ್ಳೆ ಫ್ಯಾಕ್ಟರಿಗಳು ಇರಲಿಲ್ಲ, ಕೆಲಸಗಳನ್ನು ಕೊಡ್ತಾ ಇರಲಿಲ್ಲ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಆರ್ಟಿಕಲ್ ತ್ರೀ ಸೆವೆಂಟಿ ಅಂತ ಏನಿತ್ತು ಅದನ್ನ ತೆಗೆದಾಕಿ ಒಂದು ದೇಶದಲ್ಲಿ ಒಂದು ಸಂವಿಧಾನ, ಒಂದು ಕಾನೂನು, ಒಂದು ಬಾವುಟ ಅಂತ ಹೇಳ್ಬಿಟ್ಟು ಹೇಳಿ ಇದ್ ಮಾಡಿ ಇವತ್ತು ಜಮ್ಮು ಕಾಶ್ಮೀರನ ನಮ್ಮ ಭಾರತ ದೇಶದ ಸ್ವರ್ಗ ಅಂತ ಹೇಳಿ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಅದನ್ನ ಮಾಡಿ ಇವತ್ತು ಸ್ಕೂಲ್ಗಳು, ಫ್ಯಾಕ್ಟರಿಗಳೆಲ್ಲ ಕಟ್ಟಂಗ್ ಮಾಡಿ ಯಾರ್ಯಾರು ಕೆಲಸ ಇಲ್ದಿರ ಪಾಕಿಸ್ತಾನ ಅವ್ರ ಹತ್ರ ಕಾಸುಗಳು ಇಸ್ಕೊಂಡು ಕಲ್ಲುಗಳು ಹೊಡಿತಾ ಇದ್ರು, ಅವ್ರ ಕೈ ಕೆಲಸ ಕೊಟ್ಟು ಇವತ್ತು ಪಾಕಿಸ್ತಾನ ಅವ್ರು ನಮ್ ತಂಟೆಗೆ ಬರ್ಬೇಕಾದ್ರೆ ನೂರು ಸಲ ಯೋಚನೆ ಮಾಡ್ಬೇಕು. ಹಂಗ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಕ್ಕಾಗಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ರಿಂದನೇ. ಇವತ್ತು ಕೋಲಾರಲ್ಲಿ ಕ್ಲಾಕ್ ಟವರ್ ಅಲ್ಲಿ ಯಾವುದೋ ಒಂದು ಧರ್ಮದ ಬಾವುಟ ಆಗ್ತಾ ಇತ್ತು, ಇವತ್ತು ಭಾರತ ದೇಶದ ಬಾವುಟ ಹಾಕಕ್ಕಾಗಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ರಿಂದನೇ. ಅದಕ್ಕೋಸ್ಕರ ಈ ದೇಶದಲ್ಲಿರ್ತಕ್ಕಂಥವ್ರು ನಾವೆಲ್ಲ ಆಂತರಿಕವಾಗಿ ಏನೇನು ಭಿನ್ನಾಭಿಪ್ರಾಯಗಳಿದೆ ಅದನ್ನೆಲ್ಲ ಸೈಡ್ಗಿಟ್ಟು, ನೀವೆಲ್ಲ ನಾನು ಕೋಟ್ ಹಾಕಿದ್ರಿಂದಾನೆ, ನೀವು ನನ್ನನ್ನು ಎಂ ಪಿ ಮಾಡಿದ್ರಿಂದಾನೆ, ಅವನ್ ಯಾರು ಅಲ್ಲಿ ಒಳಗಡೆ ಹೋದವ್ರನ್ನ ಹಿಡಿದು ನಾಲ್ಕಿಕ್ಕಿ ಪಾರ್ಲಿಮೆಂಟ್ ಅಲ್ಲಿ ಆ ಸೆಕ್ಯೂರಿಟಿಗೆ ಹ್ಯಾಂಡ್ ಓವರ್ ಮಾಡಿರ್ತಕ್ಕಂಥ ದೇಶಕ್ಕೋಸ್ಕರ ನಾವು ಪ್ರಾಣ ಕೊಡಕ್ಕೂ ನಾವು ರೆಡಿಯಾಗಿದ್ದೀರಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಾಲ್ಕು ಸಲ ಮುಖ್ಯಮಂತ್ರಿಗಳಾಗಿ, ಎರಡು ಸಲ ಪ್ರಧಾನಮಂತ್ರಿಯಾಗಿ ದಿನಕ್ಕೆ ಹದಿನೆಂಟು ಗಂಟೆ ಕಾಲ ಕೆಲಸ ಮಾಡ್ತಾರೆ. ದೇಶ ಚೆನ್ನಾಗಿರ್ಬೇಕು, ನಾವೆಲ್ಲ ಬಲಿಷ್ಠರಾಗಿರ್ಬೇಕು, ನಮ್ಮ ಯುವಕರು ನಮ್ಮ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳ್ಬಿಟ್ಟು ಒಂದೇ ಒಂದು ದಿನ ರಜೆ ಹಾಕಿಲ್ಲ. ಭಾನುವಾರ ಇವತ್ತು ಪ್ರೋಗ್ರಾಮ್ ಮಾಡ್ಬೇಕಂದ್ರೆ ಆಫೀಸರ್ ಫೋನ್ ಮಾಡೋದು, ಸಾ ನಮ್ಮ ಯಜಮಾನ್ರು ಚಿಕನ್ ತಂದವ್ರೆ, ಒಂದು ದಿನ ರಜೆ ಹಾಕಿರೋದು ನೋಡಿದಿರಿ ನೀವು? ಒಂದು ದಿನ ರಜೆ ಹಾಕಿಲ್ಲ ಅವರು. ಹದಿನೆಂಟು ಗಂಟೆ ಒಂದ್ ದಿನಕ್ಕೆ ಕೆಲಸ ಮಾಡ್ತಾರೆ. ನಮ್ಮ ಮನೆಗಳಲ್ಲಿ ಯಾರಾದ್ರೂ ತೀರೋದ್ರೆ ನಾವ್ ಎರಡು ದಿನ ಮೂರ್ ದಿನ ಮನೆಯಿಂದ ಈಚೆಗೆ ಬರಲ್ಲ, ಎಲ್ಲಾ ಕೆಲ್ಸಗಳಿಗೂ ರಜೆ ಹಾಕ್ಬಿಡ್ತೀನಿ. ತೋಟದಲ್ಲಿ ಒಂದಿನ ಕಷ್ಟಪಟ್ಟು ಕೆಲಸ ಮಾಡಿ ಎರಡನೇ ದಿನ ಬಿಸಿ ಬಿಸಿ ನೀರ್ ಹಾಕು, ಇದ್ ಮಾಡಿ, ಯಾರು ಬಂದ್ರೆ ಇಲ್ಲ ಅಂತ ಹೇಳು, ನಾನ್ ಮಲ್ಕೊಂಡು ನಿದ್ದೆ ಮಾಡ್ಬಿಡ್ತೀನಿ, ರೆಸ್ಟ್ ತಗೊಂತೀನಿ ಅಂತಾರೆ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ ತಾಯಿ ತೀರಂತ ಸಂದರ್ಭದಲ್ಲಿ ಯಾವ